ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜುಲೈ 1, 2025ರಂದು ಆಷಾಢಕ್ಕೆ ಚಾಮುಂಡಿ ಬೆಟ್ಟಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ ಕುಡಿಯುವ ನೀರು, ಶೌಚಾಲಯ, ಸಮರ್ಪಕ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಲ್ಲಿ ವಿಫಲವಾಗಿರುವ ಶ್ರೀ ಚಾಮುಂಡೇಶ್ವರಿ ಬೆಟ್ಟ ಪ್ರಾಧಿಕಾರ ಹಾಗೂ ರಾಜ್ಯ ಸರ್ಕಾರವನ್ನು ಖಂಡಿಸಿ ಹಳೆ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂಭಾಗ ಕರ್ನಾಟಕ ಸೇನಾಪಡೆ ವತಿಯಿಂದ ಪ್ರತಿಭಟನೆಯನ್ನು ನಡೆಸಲಾಯಿತು. ಈ ಪ್ರತಿಭಟನೆಯ ನೇತೃತ್ವವನ್ನು ಜಿಲ್ಲಾಧ್ಯಕ್ಷ ತೇಜಸ್ ಲೋಕೇಶ್ ಗೌಡ ವಹಿಸಿ ಗೋಲ್ಡ್ ಸುರೇಶ್, ಸಿಂಧುವಳ್ಳಿ ಶಿವಕುಮಾರ್ ಹಾಗೂ ಮತ್ತಿತರರು ಪಾಲ್ಗೊಂಡಿದ್ದರು.
2000 ವಿಶೇಷ ದರ್ಶನದಲ್ಲಿ ಲೂಟಿ ಮಾಡ್ತಿರುವ ರಾಜ್ಯ ಸರ್ಕಾರಕ್ಕೆ, ಬಡ ಭಕ್ತಾದಿಗಳಿಗೆ ದರ್ಶನವನ್ನು ನೀಡಿದ ರಾಜ್ಯ ಸರ್ಕಾರಕ್ಕೆ, ಬಡ ಭಕ್ತಾದಿಗಳಿಗೆ ದರ್ಶನವನ್ನು ನೀಡಿದ ರಾಜ್ಯ ಸರ್ಕಾರಕ್ಕೆ, ಬರೀ ಉಳ್ಳವರಿಗೆ ದರ್ಶನವನ್ನು ಕೊಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಚಾಮುಂಡೇಶ್ವರಿ ಬೆಟ್ಟ ಪ್ರಾಧಿಕಾರಕ್ಕೆ, ಚಾಮುಂಡೇಶ್ವರಿ ಬೆಟ್ಟ ಪ್ರಾಧಿಕಾರಕ್ಕೆ, ಭಕ್ತರಿಗೆ ಸೌಲಭ್ಯಗಳನ್ನು ಕಲ್ಪಿಸಿದ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಆಷಾಢದಲ್ಲಿ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿದ ರಾಜ್ಯ ಸರ್ಕಾರಕ್ಕೆ, ಬರೀ ಸುಳ್ಳು ಆಶ್ವಾಸನೆಗಳನ್ನು ನೀಡುತ್ತಿರುವ ರಾಜ್ಯ ಸರ್ಕಾರಕ್ಕೆ. ಆಷಾಢ ಮಾಸದಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಬರುವಂತಹ ಭಕ್ತಾದಿಗಳಿಗೆ ಏನು ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಲ್ಲಿ, ಅಂದರೆ ಕುಡಿಯುವ ನೀರು, ಶೌಚಾಲಯಗಳನ್ನು ಒದಗಿಸುವಲ್ಲಿ ವಿಫಲವಾಗಿರುವ ರಾಜ್ಯ ಸರ್ಕಾರ ಹಾಗೂ ಚಾಮುಂಡಿ ಬೆಟ್ಟ ಪ್ರಾಧಿಕಾರದ ಕ್ರಮವನ್ನು ಖಂಡಿಸಿ ಇಂದು ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಕಳೆದ ವಾರ ಪತ್ರಿಕಾಗೋಷ್ಠಿಯನ್ನು ಮಾಡಿದಂತಹ ಜಿಲ್ಲಾಡಳಿತ ಹಾಗೂ ಚಾಮುಂಡಿ ಬೆಟ್ಟದ ಪ್ರಾಧಿಕಾರ, ನಾವು ಬರುವಂತ ಎಲ್ಲಾ ಭಕ್ತರುಗಳಿಗೆ ಮೆಟ್ಲತ್ಕೊಂಡ್ಬರೋರಿಗೆ ಉಚಿತ ದರ್ಶನ, ಎಲ್ಲರಿಗೂ ಡ್ರೈ ಫ್ರೂಟ್ಸ್ ಗಳನ್ನ ಕೊಡ್ತೀವಿ ಹಾಗೂ ಬಾದಾಮಿ ಎಲ್ಲನ್ನ ಕೊಡ್ತೀವಿ, ಮೆಟ್ಲು ಹತ್ಕೊಂಡ್ ಬಂದಂತವ್ರಿಗೆ ಅರ್ಧ ಗಂಟೆಯಲ್ಲಿ ದರ್ಶನ ಮಾಡಿಸ್ತೀವಿ ಅಂತ ಹೇಳಿ ಅಲ್ಲೂ ನೋಡಿದ್ರೆ ಬಹಳ ವಿಪರ್ಯಾಸ, ಹಗರಣಗಳ ಸರಮಾಲೆಯಾಗಿದೆ. ಅಲ್ಲಿ ಬರೀ ಚಾಮುಂಡಿ ಬೆಟ್ಟದಲ್ಲಿ ಏನಾಗಿದೆ, 2000 ರೂಪಾಯಿ ಕೊಟ್ಟು ಬಂದಂತವ್ರನ್ನ ಮಾತ್ರ ದರ್ಶನಕ್ಕೆ ಸರಿಯಾಗಿ ಸಿಗ್ತಾ ಇದೆ. ಇನ್ನು ಮಿಕ್ಕಿದ ಉಳಿದ ಮೆಟ್ಲತ್ಕೊಂಬರೋರ್ಗಾಗ್ಬೋದು ಉಚಿತ ದರ್ಶನದವ್ರನ್ನ ಸರ್ಕಾರ ನಿರ್ಲಕ್ಷಿಸಿ ಕಡೆಗಣಿಸ್ತಾ ಇದೆ. ಅಲ್ಲಿ ನೋಡ್ಬೋದು, ನಾವು ಕುರಿ ತುಂಬ್ದಂಗೆ ತುಂಬ್ತಾ ಇದ್ದಾರೆ, ಒಂದು ಸರಿಯಾದ ವ್ಯವಸ್ಥೆ ಇಲ್ಲ. ಒಂದು ಲೈನ್ ನಲ್ಲಿ ಒಬ್ರು ಅಥವಾ ಇಬ್ರು ಹೋಗಂಗಿರ್ಬೇಕು. ಅಲ್ಲಿ ನೋಡಿದ್ರೆ 10 ಜನ ಕುರಿ ದೊಡ್ಡಿಗೆ ಬಿಟ್ಟಂಗ್ ಬಿಟ್ಬಿಟ್ಟು ಎಲ್ಲಾರನ್ನೂ ಕೂಡ ಆಗ್ತಾ ಇದ್ದಾರೆ. ಪಾಪ ಬೆಳಗ್ಗೆ 5 ಗಂಟೆ ಬಂದಂತ ಭಕ್ತಾದಿಗಳಿಗೆ ಮೆಟ್ಲೆತ್ಕೊಂಡ್ ಬಂದವ್ರಿಗೆ ಮೇಲ್ಗಡೆ ಬರ್ಲಿಕ್ಕೆ ಬಿಟ್ಟಿಲ್ಲ. ಅಲ್ಲಿ ಏನು ಮೆಟ್ಲುಗಳಲ್ಲೇ ಜಾಮ್ ತರ ಆಗಿ ಎಲ್ಲ ಎಷ್ಟೊಂದ್ ಜನ ಮಹಿಳೆಯರು ಮಕ್ಕಳುಗಳೆಲ್ಲ ಬೆಟ್ಟವನ್ನ ಕಾಡಿನ ಮುಖಾಂತರ ಬಂದಿದ್ದಾರೆ. ಅಲ್ಲಿ ಬರುವಾಗ ಏನಾದ್ರು ಹೆಚ್ಚು ಕಡಿಮೆ ಆಗಿದ್ದಿದ್ರೆ ಯಾರು ಹೊಣೆ? ರಾಜ್ಯ ಸರ್ಕಾರ, ಚಾಮುಂಡಿ ಬೆಟ್ಟದ ಪ್ರಾಧಿಕಾರ ಹೇಳಿದೊಂದು ಮಾಡಿದೊಂದು ಆಗ್ತಾ ಇದೆ. ಅಲ್ಲಿ ಮೆಟ್ಲೆತ್ಕೊಂಡ್ ಬರುವಂತ ಭಕ್ತಾದಿಗಳಿಗೆ ಕೆಳಗಡೆ ಮೆಟ್ಲಿಂದ ಹಿಡಿದು ಮೇಲ್ಗಡೆ ತನಕ ಎಲ್ಲೋ ಒಂದು ನಂದಿ ಹತ್ರ ಬಿಟ್ರೆ ಇನ್ನೆಲ್ಲೂ ಸಹ ಶೌಚಾಲಯದ ವ್ಯವಸ್ಥೆಗಳಿಲ್ಲ, ಕುಡಿಯೋ ನೀರಿಲ್ಲ. ಇವರು ಡ್ರೈ ಫ್ರೂಟ್ಸ್ ಕೊಡ್ತೀವಿ, ಬಾದಾಮಿ ಕೊಡ್ತೀವಿ ಅಂದ್ರು ಅಟ್ಲೀಸ್ಟ್ ಕುಡಿಯೋ ನೀರು ಕೊಡ್ತಾ ಇಲ್ಲ. ನೀವು ಆಗಕ್ಕ ನಿಮ್ ಕೈಲಿ ಕೊಡಕ್ಕಾಗಲ್ಲ ಅಂದ್ಮೇಲೆ ಸೌಕರ್ಯಗಳನ್ನ ಯಾಕೆ ಪತ್ರಿಕಾಗೋಷ್ಠಿ ನಡೆಸಿ ಬಿಟ್ಟು ಪ್ರಚಾರಗಳನ್ನ ತಗೋತೀರಾ? ಕಳೆದ ವರ್ಷ ಹೆಂಗಿತ್ತು ಅದೇ ಮಾದರಿಯಲ್ಲಿ ನೀವು ಭಕ್ತಾದಿಗಳಿಗೆ ಒಳ್ಳೆ ವ್ಯವಸ್ಥೆ ಕೊಡಬೇಕು. ಜೊತೆಗೆ ಏನು ಅಲ್ಲಿ ದಾಸೋಹದ ವ್ಯವಸ್ಥೆ ಇತ್ತು, ಪ್ರಸಾದದ ವ್ಯವಸ್ಥೆ ಇತ್ತು. ಪ್ರತಿ ವರ್ಷ ಕಳೆದ ವರ್ಷದ ತನಕ ಒಬ್ಬೊಬ್ರು ಭಕ್ತಾದಿಗಳು ಒಂದೊಂದ್ ದಿನ ದಾಸೋಹದ ಸೇವೆಯನ್ನು ನಡೆಸ್ಕೊಡ್ತಾ ಇದ್ರು. ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ 10:30 ತನಕ 15-20 ತಿಂಡಿಗಳನ್ನ ಕೊಟ್ಟು ಭಕ್ತರಿಗೆ ಹೊಟ್ಟೆ ತುಂಬ ಊಟ ಹಾಕ್ತಿದ್ರು. ರಾಜ್ಯ ಸರ್ಕಾರ, ಚಾಮುಂಡಿ ಬೆಟ್ಟದ ಪ್ರಾಧಿಕಾರ ಅದಕ್ಕೂ ಸಹ ಕಡಿವಾಣ ಹಾಕಿ ಏನ್ 2000 ರೂಪಾಯಿಯಿಂದ ಜನಗಳು ಭಕ್ತಾದಿಗಳು ಬರ್ತಾ ಇದ್ರೆ ಆ ದುಡ್ಡನ್ನ ಹೊಡೆಯಕ್ಕೋಸ್ಕರ ಪ್ರಸಾದನ ನಾವೇ ಕೊಡ್ತೀವಿ, ಯಾರು ಹೊರಗ್ನವ್ರು ಕೊಡಂಗಿಲ್ಲ ಅಂತ ಹೇಳಿ ಬರೀ ಒಂದ್ 10-15 ಸಾವಿರಕ್ಕೆ ಬರೀ ಬಾತು ಮೊಸರನ್ನ ಕೊಟ್ಟು ಅದು ಸರಿಯಾಗಿ ಸಿಕ್ಕಿಲ್ಲ ಅಂತ ಜನಗಳು ಗೋಳಾಡ್ತಾ ಇದ್ದಾರೆ. ನಿಮ್ ಕೈಲಾಗಲ್ಲ ಅಂತಂದ್ರೆ ನೀವು ಬಿಟ್ಟಿ ಭಾಗ್ಯಗಳನ್ನ ಕೊಡಬೇಡಿ. ಈ ಕೂಡಲೇ ಕಳೆದ ವಾರ ಏನು ಅವ್ಯವಸ್ಥೆಗಳನ್ನ ಮಾಡಿದ್ರೆ ನೀವು ಚಾಮುಂಡಿ ಬೆಟ್ಟದಂತ ಮೆಟ್ಲತ್ಕೊಂಬರುವಂತ ಭಕ್ತಾದಿಗಳಿಗೆ ಸರಿಯಾದ ಈ ಟಾಯ್ಲೆಟ್ ವ್ಯವಸ್ಥೆಗಳನ್ನ ಮಾಡಿ, ಕುಡಿಯಕ್ ನೀರು ಕೊಡಿ ಅರ್ಧ ಲೀಟ್ರು, ಹಾಗೂ ಎಲ್ಲರಿಗೂ ಸಮಭಾಗವಾಗಿ ದರ್ಶನವನ್ನ ಕೊಡಬೇಕು, ನೂಕ್ಲಿಕ್ಕಾಗದೆ ನೋಡ್ಕೋಬೇಕು ಅಂತ ನಾವು ರಾಜ್ಯ ಸರ್ಕಾರಕ್ಕೆ ಆಗ್ರಹಿಸಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಕೊಡ್ತಾ ಇದೀವಿ. ಮಾನ್ಯ ಮುಖ್ಯಮಂತ್ರಿಗಳ, ಇದು ನಿಮ್ಮ ಕ್ಷೇತ್ರ, ಕಳೆದ ವರ್ಷ ಎಲ್ಲ ಹೆಂಗೆ ದರ್ಶನ ಆಗ್ತಿತ್ತು ಆ ರೀತಿ ಸುಲಭವಾಗಿ ಮಾಡಿ 2000 ನೀವು ದರ್ಶನವನ್ನ ಮಾಡಿ, ಬರೀ 2000 ದುಡ್ಡು ಕೊಟ್ಟವ್ರಿಗೆ ಮಾಡಬೇಡಿ ಅಂತ ನಿಮ್ಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ. ಜೈ ಹಿಂದ್, ಜೈ KARNATAKA. ತೇಜೇಶ್ ಲೋಕೇಶ್ ಗೌಡ, KARNATAKA ಸೇನಾಪಡೆ ಅಧ್ಯಕ್ಷ.
ಚಾಮುಂಡೇಶ್ವರಿ ಇದುವರೆಗೆ ನಮಗೆ ಇಲ್ಲಿವರೆಗೂ ಏನು ತೊಂದರೆ ಕೊಟ್ಟಿರಲಿಲ್ಲ. ಆದರೂ ನಮಗೆ ಈ ಸರಿ ಭಾಳ ಅನ್ಯಾಯ ಆಗ್ಬಿಟ್ಟಿದೆ. ಇವ್ರು ನೋಡಿದ್ರೆ ಡ್ರೈ ಫ್ರೂಟ್ ಕೊಡ್ತೀನಿ, ಅದು ಕೊಡ್ತೀನಿ, ಇದು ಕೊಡ್ತೀನಿ ಅಂತ ಹೇಳ್ತಾರೆ. ಆದರೆ ಯಾವ ಡ್ರೈ ಫ್ರೂಟು ನಮ್ಗೆ ಬೇಕಾಗಿಲ್ಲ. ನಿಮ್ಮದು ಇದನ್ನು ವಾಟ್ರ್ ಒಂದು ಕೊಟ್ಟರೆ ಸಾಕಾಗದೆ. ನಾನು ಹೋದನೇ ವಾರ ಶುಕ್ರವಾರ ಹೋಗಿ ನೋಡಿದೆ, ಮೆಟ್ಲು ಹತ್ಕೊಂಡು ಹೋಗಿದ್ದೀನಿ. ಹಿರಿಯವ್ರಿಗೆ ಒಂದು ಮರ್ಯಾದೆ ಇಲ್ಲ ಅಲ್ಲಿ. ಬರೀ ಪೊಲೀಸ್ನವ್ರನ್ನೇ ಒಳಗಡೆ ಹೋಗಿ ನಿಲ್ಲಿಸ್ಬಿಟ್ಟು ಎಲ್ಲ ಲಾಕ್ ಮಾಡ್ಬಿಟ್ಟಿದ್ದೀರಾ. ಆದಷ್ಟು ಬೇಗ ಆ ಥರ ಮಾಡಬೇಡಿ. ಒಳಗಡೆ ಹೋಗಿ ನುಗ್ಗಿರೋರು ನೋಡಿ ಅವ್ರಿಗೆ ಆ ಅವಸ್ಥೆನ ತುಂಬ ಕಣ್ಣೀರಾಕ ಯಾರಿಗೂ ಸರಿಯಾಗಿ ದರ್ಶನ ಆಗಿಲ್ಲ. ಈ ವಾರ ಆದರೂ ನೀವು ದಯವಿಟ್ಟು ಹೇಳ್ತೀನಿ, ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಮೂರ್ತಿ ಲಿಂಗಯ್ಯ, KANNADA ರಕ್ಷಣಾ ವೇದಿಕೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.